ಆತ್ಮೀಯ ಸ್ನೇಹಿತರೆ, 2025ರ ಕರ್ನಾಟಕ ಟಿಇಟಿಗಾಗಿ ದಿನಾಂಕ 23 ಅಕ್ಟೋಬರ್ 2025ರಿಂದ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಈ ವಿಡಿಯೋದಲ್ಲಿ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸುವಂಥ ವಿಧಾನವನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಬ್ರೌಸರ್ ಓಪನ್ ಮಾಡಿದ ನಂತರ ಸರ್ಚ್ ಬಾರಲ್ಲಿ ಸ್ಕೂಲ್ ಎಜುಕೇಷನ್ ಅಂತ ಸರ್ಚ್ ಮಾಡಿ. ಇಲ್ಲಿ ಮೊದಲೇ ಒಂದು ವೆಬ್ ಅಡ್ರೆಸ್ ಸಿಗುತ್ತೆ ನೋಡಿ, ಸ್ಕೂಲ್ ಎಜುಕೇಷನ್ ಕರ್ನಾಟಕ ಸರ್ಕಾರ ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನಮಗೆ Department of School Education website open ಆಗುತ್ತೆ. ನಾವು ಅದಕ್ಕೆ ಅದೇ ರೀತಿ ಕೆಳಗೆ ಬಂದರೆ ಇಲ್ಲಿ ಲೇಟೆಸ್ಟ್ ನ್ಯೂಸ್ ಅಂತಿದೆ. ಅದ್ರ ಕೆಳಗಡೆ ಎರಡನೇ ಆಪ್ಷನ್ ಇದೆ ನೋಡಿ, "Click for online application for Karnataka Teacher Eligibility Test 2025" ಅಂತಿಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಇಲ್ಲಿ "Online application for KARTET 2025" ಅಂತ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಸ್ನೇಹಿತರೆ, ನಿಮಗೆ ಇಲ್ಲಿ login, forget password, new user ಅಂತಿದೆ. ನ್ಯೂ ಯೂಸರ್ ಮೇಲೆ ಕ್ಲಿಕ್ ಮಾಡಿ. ಈಗ ನಿಮಗೆ ಇಲ್ಲಿ ಯೂಸರ್ ರಿಜಿಸ್ಟ್ರೇಷನ್ ಅಂತ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನಿಮಗೆ SSLC marks ಕಾರ್ಡಲ್ಲಿ ಯಾವ ರೀತಿ ಇರುತ್ತೆ, ಅದೇ ಥರ ನೀವು ಇಲ್ಲಿ ನಿಮ್ಮ ಹೆಸರನ್ನು ಟೈಪ್ ಮಾಡಿ. ನಂತರದಲ್ಲಿ ಇಲ್ಲಿ ಆಧಾರ್ ನಂಬರನ್ನು ಹಾಕಿ, ಇನ್ನೊಂದು ಸರಿ ಆಧಾರ್ ನಂಬರನ್ನು ಹಾಕಿ, ಜೊತೆಗೆ ಮೊಬೈಲ್ ನಂಬರ್ ಹಾಕಿ, ನೆಕ್ಸ್ಟು ಇಮೇಲು, ಯೂಸರ್ ನೇಮನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಜೊತೆಗೆ ಪಾಸ್ವರ್ಡನ್ನು ಕೂಡ ಕ್ರಿಯೇಟ್ ಮಾಡ್ಕೊಂಡ ನಂತರ ನೀವು ಇಲ್ಲಿ ರಿಜಿಸ್ಟ್ರೇಷನ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಒಂದು ಪಾಪಪ್ ಮೆಸೇಜ್ ಬರುತ್ತೆ. ಅದರಲ್ಲಿ ಆ ಅಪ್ಲಿಕೇಶನ್ ನಂಬರು ಮತ್ತು ಯೂಸರ್ ನೇಮ್ ನಿಮಗೆ ಶೋ ಆಗುತ್ತೆ. ಅದನ್ನು ನೀವು ನೋಟ್ ಡೌನ್ ಮಾಡಿಟ್ಕೊಳ್ಳಿ. ನೆಕ್ಸ್ಟ್ ರಿಜಿಸ್ಟ್ರೇಷನ್ ಮಾಡಿದ ತಕ್ಷಣ ನಿಮಗೆ ವಾಪಸ್ ಮತ್ತೆ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಈ ರೀತಿಯಾಗಿ ಒಂದು ಪೇಜ್ ಓಪನ್ ಆಗುತ್ತೆ, ಲಾಗಿನ್ ಪೇಜು. ನೀವಿಲ್ಲಿ ನೀವು ಆಲ್ರೆಡಿ ಯೂಸರ್ ನೇಮನ್ನು ಕ್ರಿಯೇಟ್ ಮಾಡ್ಕೊಂಡಿದ್ರೆ ಆ ಯೂಸರ್ ನೇಮನ್ನು ಟೈಪ್ ಮಾಡಿ, ಪಾಸ್ವರ್ಡನ್ನು ಕೂಡ ಕ್ರಿಯೇಟ್ ಮಾಡಿದ್ರೆ ಪಾಸ್ವರ್ಡ್ ಹಾಕಿ ಲಾಗಿನ್ ಆಗಿ. ಲಾಗಿನ್ ಆದ ನಂತರದಲ್ಲಿ ಇಲ್ಲಿ ನಿಮಗೆ ಎಡಭಾಗದಲ್ಲಿ ಯೂಸರ್ ನೇಮ್, ಬಲಭಾಗದಲ್ಲಿ ಅಪ್ಲಿಕೇಶನ್ ನಂಬರ್ ತೋರಿಸುತ್ತೆ. ಅದರ ಕೆಳಭಾಗದಲ್ಲಿ personal details, education, eligibility test paper, photo and sign, declaration, payment, print, logout. ಈ ಎಲ್ಲ ಮಾಹಿತಿಯನ್ನು ನಾವು ಒಂದೊಂದಾಗಿ ತುಂಬ್ತಾ ಹೋಗ್ಬೇಕು ಸ್ನೇಹಿತರೆ. ಮೊದಲನೇದಾಗಿ ನಾವು ಪರ್ಸ್ನಲ್ ಡೀಟೇಲ್ಸ್ ಅನ್ನೋರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಪರ್ಸ್ನಲ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿರ್ತಕ್ಕಂಥ ಒಂದು ಮಾಹಿತಿ ಇರುವಂಥ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕ್ಯಾಂಡಿಡೇಟ್ ನೇಮನ್ನು ನೀವು ರಿಜಿಸ್ಟರ್ ಮಾಡೋ ಟೈಮಲ್ಲಿ ಫಿಲ್ ಮಾಡಿರ್ತೀರಲ್ಲ, ಅದೇ ನೇಮ್ ಇಲ್ಲಿ ಬಂದಿರುತ್ತೆ. ನೆಕ್ಸ್ಟು ಇಲ್ಲಿ ಜೆಂಡರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಜೊತೆಗೆ ಫಾದರ್ ನೇಮನ್ನು ಟೈಪ್ ಮಾಡಿ, ಮದರ್ ನೇಮನ್ನು ಟೈಪ್ ಮಾಡ್ಕೊಳ್ಳಿ. ಆ ಡೇಟ್ ಆಫ್ ಬರ್ತನ್ನು ಹಾಕಿ, ಜೊತೆಗೆ ರಿಲಿಜನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆ ಕೆಟಗರಿಯನ್ನು ಸೆಲೆಕ್ಟ್ ಮಾಡಿ, ನೆಕ್ಸ್ಟ್ ಕಾಸ್ಟನ್ನು ಟೈಪ್ ಮಾಡಿ, ಇಲ್ಲಿ ಹೋಮ್ ಅಡ್ರೆಸ್ಸನ್ನು ಹಾಕಿ, ಜೊತೆಗೆ ಇಲ್ಲಿ ಸ್ಟೇಟನ್ನು ಸೆಲೆಕ್ಟ್ ಮಾಡಿ, ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಪಿನ್ ಕೋಡನ್ನು ಟೈಪ್ ಮಾಡಿ. ನೆಕ್ಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಇಲ್ಲಿ ಫಿಸಿಕಲಿ ಚಾಲೆಂಜ್ಡ್ ಅಂತಿದೆ. ಇಲ್ಲಿ ನೋ ನೋ ಅಂತ ಕ್ಲಿಕ್ ಮಾಡಿದ್ರೆ ಯಾವ ರೀತಿ ಇರತಕ್ಕಂಥ ಮಾಹಿತಿ ಇರೋದಿಲ್ಲ. ಒಂದು ವೇಳೆ ನೀವು ಫಿಸಿಕಲಿ ಚಾಲೆಂಜ್ಡ್ ಆಗಿದ್ದರೆ ಎಸ್ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಇಲ್ಲಿ ಕೆಲವೊಂದು ಮಾಹಿತಿಯನ್ನು ಕೇಳುತ್ತೆ. PH certificate document ಅಂತಿದೆ. ನಿಮ್ಮ ಸರ್ಟಿಫಿಕೇಟನ್ನು ಸ್ಕ್ಯಾನ್ ಮಾಡಿ ಇಲ್ಲಿ ಅಪ್ಲೋಡ್ ಮಾಡಿ. ಚೂಸ್ ಫೈಲ್ ಅಂತಿದೆ ಅಲ್ಲ, ಅದು ನೀವು ಫೈಲನ್ನು ಸೆಲೆಕ್ಟ್ ಮಾಡಿ ಅಪ್ಲೋಡ್ ಮಾಡಿ. ನಂತರದಲ್ಲಿ PH categories ಅಂತಿದೆ. Hearing impaired, mentally ill, leprosy cured, blindness or low vision ಅಂತಿದೆ. ಜೊತೆಗೆ ಲೋಕೋಮೋಟರ್ ಡಿಸೆಬಿಲಿಟಿ ಅದರ್ಸ್ ಅಂತಿದೆ. ಯಾವ್ದು ಅಪ್ಲಿಕೇಬಲ್ ಆಗುತ್ತಲ್ಲ ಅದನ್ನು ನೀವು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೀವು ಇಲ್ಲಿ "Do you require the assistance of scribe in the examination" ಅಂತಂದರೆ ನಿಮ್ಗೆ ಯಾವುದು ಹೆಲ್ಪರ್ ಬೇಕಾ ಅಂತ ಕೇಳ್ತಾ ಇದೆ. ಬೇಕಂದರೆ ಎಸ್ ಅಂತ ಕ್ಲಿಕ್ ಮಾಡಿ, ಇಲ್ಲಾಂದರೆ ಇಲ್ಲ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ PH certificate number ಅಂತಿದೆ. ಈ ನಿಮ್ಮ ಸರ್ಟಿಫಿಕೇಟ್ ನಂಬರನ್ನು ಇಲ್ಲಿ ಟೈಪ್ ಮಾಡಿ. ನೆಕ್ಸ್ಟು ಇನ್ನೊಂದು ಆಪ್ಷನ್ ಇದೆ, "Employed as a government teacher" ಅಂತ ಇದೆ. ಅಂದರೆ ಆಲ್ರೆಡಿ ವರ್ಕಿಂಗ್ ಇದ್ದರೆ ನೀವು ಎಸ್ ಅಂತ ಕ್ಲಿಕ್ ಮಾಡಿ. ಎಸ್ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೇಮ್ ಆಫ್ the ಸ್ಕೂಲನ್ನು ಟೈಪ್ ಮಾಡಬೇಕಾಗತ್ತೆ. ಇಲ್ಲ ನೋ ಅಂತ ಅಂದರೆ ಅದು ನೇಮ್ ಆಫ್ the school ಮಾಹಿತಿ ಹೋಗುತ್ತೆ. ಇದನ್ನು ನೀವು ಮಾಹಿತಿಯನ್ನು ಸೇವ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಪರ್ಸ್ನಲ್ ಡೀಟೇಲ್ಸನ್ನು ಸೇವ್ ಮಾಡಿದ ನಂತರದಲ್ಲಿ ನೆಕ್ಸ್ಟ್ ಸ್ಟೆಪ್ಗೆ ಹೋಗಬೇಕು. ಎಜುಕೇಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾಗಿರ್ತಕ್ಕಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ SSLC ಮೇಲೆ ಕ್ಲಿಕ್ ಮಾಡಿ, PUC tick ಮಾಡಿ, ಡಿಗ್ರಿ ಆಗಿದ್ದರೆ ಡಿಗ್ರಿ ಟಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಪ್ರತಿಯೊಂದಕ್ಕೂ ಇಯರ್ ಆಫ್ ಅಡ್ಮಿಷನ್ ಅಂತಿದೆ, year of pass, registration number, university or board, degree, marks, percentage ಅಂತ ಇದೆ. ಇಲ್ಲಿ ನೀವು SSLC ಮತ್ತು PUCಯನ್ನು ನೀವು ಯಾವ ವರ್ಷದಲ್ಲಿ ಪಾಸ್ ಆಗಿರಲ್ಲ, ಇಯರ್ ಆಫ್ ಪಾಸಲ್ಲಿ ಹಾಕಿ, ಜೊತೆಗೆ ರಿಜಿಸ್ಟ್ರೇಷನ್ ನಂಬರನ್ನು ಹಾಕಿ, ಬೋರ್ಡ್ ನಂಬರನ್ನು ಟೈಪ್ ಮಾಡಿ, ಜೊತೆಗೆ ಪರ್ಸೆಂಟೇಜನ್ನು ಇಲ್ಲಿ ಹಾಕಿ. ನೆಕ್ಸ್ಟು ಡಿಗ್ರಿಯಲ್ಲಿ ನೀವು ಇಯರ್ ಆಫ್ ಅಡ್ಮಿಷನ್ ಕೂಡ ಹಾಕಬೇಕಾಗುತ್ತೆ. ಇಯರ್ ಆಫ್ ಅಡ್ಮಿಷನ್ನು, ನೆಕ್ಸ್ಟು ಯಾವ ವರ್ಷದಲ್ಲಿ ಪಾಸ್ ಆಗಿದ್ರಿ ಆ ವರ್ಷ, ರಿಜಿಸ್ಟ್ರೇಷನ್ ನಂಬರ್ ಹಾಕಬೇಕು, ಯೂನಿವರ್ಸಿಟಿ ನೇಮನ್ನು ಟೈಪ್ ಮಾಡಿ, ನಿಮಗೆ ಸಂಬಂಧಪಟ್ಟಿರ್ತಕ್ಕಂಥ ಡಿಗ್ರಿಯಲ್ಲಿ ಕೋರ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. BA ಅಥವಾ BSc ಅಥವಾ BCom ಈ ರೀತಿಯಾಗಿ ಸೆಲೆಕ್ಟ್ ಮಾಡ್ಕೊಂಡು ನಂತರ ನೀವು ಇಲ್ಲಿ ಪರ್ಸೆಂಟೇಜನ್ನು ಟೈಪ್ ಮಾಡಿ ಸೇವ್ ಮಾಡಿ. ನೆಕ್ಸ್ಟ್ ನೀವು ಅದೇ ರೀತಿ ಕೆಳಗಡೆ ಬಂದರೆ ಪ್ರೊಫೆಷ್ನಲ್ ಕ್ವಾಲಿಫಿಕೇಷನ್ ಇದೆ, ಬಿ ಎಡ್ಡು ಅಥವಾ ಡಿ ಎಡ್ ಆಗಿ ಇರುವಂಥ ಮಾಹಿತಿ ಇದೆ. ಇಲ್ಲಿ ನಿಮಗೆ ಇಷ್ಟು ಆಪ್ಷನ್ಸ್ ಬರುತ್ತೆ. ಕೆಳಭಾಗದಲ್ಲಿ ನಿಮಗೆ 2 year diploma in elementary education ಅಂತಿದೆ. ಡಿ ಎಡ್ ಇದ್ದರೆ, ಜೊತೆಗೆ 2 year diploma in special ಎಜುಕೇಷನಲ್ಲಿ D Ed ಆಗಿದ್ದರೆ, 2 years TCH course ಮುಗಿದಿದ್ರೆ, 1 ವರ್ಷ ಅಥವಾ 2 ವರ್ಷದ ಬಿ ಎಡ್ ಆಗಿದ್ದರೆ, ಅಥವಾ 1 ಅಥವಾ 2 ವರ್ಷದ ಸ್ಪೆಷಲ್ ಎಜುಕೇಷನ್ ಆಗಿದ್ದರೆ, ಬಿ ಎಡಲ್ಲಿ ಸ್ಪೆಷಲ್ ಎಜುಕೇಷನ್ ಆಗಿದ್ದರೆ, 4 ವರ್ಷದ ಎಲಿಮೆಂಟ್ರಿ ಎಜುಕೇಷನಲ್ಲಿ ಆಗಿದ್ದರೆ, ಜೊತೆಗೆ 4 ವರ್ಷದ BA or B Ed, BA ಜೊತೆಗೆ ಬಿ ಎಡ್ಡು ಅಥವಾ BSc B Ed ಆಗಿದ್ದರೆ, ಇಷ್ಟು ನಿಮಗೆ ಆಪ್ಷನ್ಸ್ ಇದೆ. ನಿಮಗೆ ಯಾವುದು ಅಪ್ಲಿಕೇಬಲ್ ಆಗುತ್ತೋ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ನಾನು ಜಸ್ಟ್ ನಿಮಗೆ ಎಕ್ಸಾಂಪಲ್ ಆಗಿ ನಾನಿಲ್ಲಿ 1 year 2 year bachelor in education ಅಂತ ಬಿ ಎಡ್ ಅಂತ ನಾನು ಇಲ್ಲಿ ನಿಮಗೆ ಟಿಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಿಮಗೆ ಎರಡು ಆಪ್ಷನ್ ಇದೆ, ಪರ್ಸ್ಯೂಯಿಂಗ್ ಪಾಸ್ಡ್ ಅಂತ. ಅಂದರೆ ನೀವೀಗ ಓದ್ತಾ ಇದ್ದರೆ, ಪ್ರೆಸೆಂಟ್ಲಿ ಓದ್ತಾ ಇದ್ದರೆ ನೀವು ಇದನ್ನು ಟಿಕ್ ಮಾಡ್ಕೊಳ್ಳಿ. ಇಲ್ಲ ಪಾಸ್ ಆಗಿದೆ ಅಂದರೆ ಪಾಸ್ಡ್ ಅಂತ ಟಿಕ್ ಮಾಡಿ. ನೆಕ್ಸ್ಟ್ ನೀವು ಇಲ್ಲಿ ಸೇಮ್ ರಿಜಿಸ್ಟ್ರೇಷನ್ ನಂಬರನ್ನು ಹಾಕಬೇಕು. ಜೊತೆಗೆ ಸ್ಟೇಟನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ, ಅಂದರೆ ಡಿಗ್ರಿಯನ್ನು ಯಾವ ಸ್ಟೇಟಲ್ಲಿ ಮುಗಿಸಿದ್ರಿ ಅಂತ. ಜೊತೆಗೆ ಅದು ಗೋರ್ಮೆಂಟು ಅಥವಾ ಏಡೆಡು ಅನ್ಏಡೆಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಜೊತೆಗೆ ಕಾಲೇಜ್ ನೇಮು ಅಥವಾ ಯೂನಿವರ್ಸಿಟಿ ನೇಮನ್ನು ಕೂಡ ನೀವು ಇಲ್ಲಿ ಟೈಪ್ ಮಾಡ್ಬೋದು. ಯಾವ ವರ್ಷದಲ್ಲಿ ಅಡ್ಮಿಷನ್ ಆಗಿದ್ರೆ ಅಂತ year of admission, year of pass, ಯಾವ ವರ್ಷದ ಪಾಸ್ ಆಗಿದ್ವಿ, ಜೊತೆಗೆ ಪರ್ಸೆಂಟೇಜನ್ನು ಹಾಕಿ ನೀವು ಇಲ್ಲಿ ನೆಕ್ಸ್ಟು ಸೇವ್ ಅಂತ ಕೊಡಬೇಕಾಗುತ್ತೆ. ಎಜುಕೇಷನ್ ಡೀಟೇಲ್ಸನ್ನು ಸೇವ್ ಮಾಡಿದ ನಂತರದಲ್ಲಿ ಅದು ಡಾಟಾ ಸೇವ್ ಸಕ್ಸಸ್ಫುಲ್ಲಿ ಅಂತ ಬರುತ್ತೆ. ನೆಕ್ಸ್ಟ್ ನೀವು ಏನು ಮಾಡಬೇಕಂದ್ರೆ ಎಲಿಜಿಬಿಲಿಟಿ ಟೆಸ್ಟ್ ಪೇಪರ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿಯಾಗಿರ್ತಕ್ಕಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ eligibility test, in which district do you wish to take the teachers eligibility test ಅಂತ ಇದೆ. ಅಂದರೆ ನೀವು ಯಾವ ಡಿಸ್ಟಿಕ್ಕಲ್ಲಿ ಪರೀಕ್ಷೆನ ಬರಿತೀನಿ ಅಂತ ಅಂದ್ಕೊಂಡಿರೋ ಆ ಡಿಸ್ಟಿಕ್ಕನ್ನು ನೀವು ಯಾವುದಾದ್ರು ಒಂದು ಡಿಸ್ಟಿಕ್ಕನ್ನು ನೀವು ಬರೀತಕ್ಕಂಥ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಕ್ವಾಲಿಫಿಕೇಷನ್ ಪ್ರಕಾರ ಪೇಪರ್ 1 ಆರ್ ಪೇಪರ್ 2 ಅಂತ ಇದೆ ಇಲ್ಲಿ. ಇಲ್ಲಿ ನೀವೀಗ ನಾನು ಡಿಗ್ರಿ ಅಂತ ಬಿ ಎಡ್ ಅಂತ ಹಾಕಿದ್ದೀನಿ. ಬಟ್ ಇಲ್ಲಿ ನೋಡಿ, as per the notification you are not eligible for paper 1 class 1 to 5th ಅಂತ ಇದೆ. ಅಂದರೆ ಬಿ ಎಡ್ ಆದವರಿಗೆ ಪೇಪರ್ 1 ಬರಲಿಕ್ಕೆ ಅವಕಾಶ ಇಲ್ಲ. ಹಾಗಾಗಿ ನಾವಿಲ್ಲಿ ಏನು ಮಾಡ್ತಾ ಇದ್ದೀನಿ ಅಂದರೆ ನಾನು ಪೇಪರ್ 2 ಅನ್ನು ಬರೀ ಡಿ ಎಡ್ ಆಗಿದ್ದರೆ ನೀವಲ್ಲಿ ಪೇಪರ್ 1ಗೆ ಎಲಿಜಿಬಲ್ ಆಗಿರ್ತೀರಿ. ನೆಕ್ಸ್ಟ್ ಇಲ್ಲಿ ನಾವು ಆ ಕ್ವಶನ್ ಪೇಪರ್ ಡೀಟೇಲ್ಸನ್ನು ತುಂಬಬೇಕು. ನಮ್ಮ ಫಸ್ಟ್ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡ್ಕೊಳ್ರಿ. ಕನ್ನಡ ಇದ್ದರೆ ಕನ್ನಡ ಅಥವಾ ಇಂಗ್ಲೀಷ್ ಇದ್ದರೆ ಇಂಗ್ಲೀಷು, ಉರ್ದು ಇದ್ದರೆ ಉರ್ದುನ ಫಸ್ಟ್ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡ್ಕೊಂಡ ನಂತರ ನೆಕ್ಸ್ಟ್ ನೀವು ಸೆಕೆಂಡ್ ಲ್ಯಾಂಗ್ವೇಜ್ ಯಾವುದಿರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಇಂಗ್ಲೀಷ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಿಮ್ಮ ಕ್ವಾಲಿಫಿಕೇಷನ್ ಪ್ರಕಾರ ಇಲ್ಲಿ ಆಪ್ಷನಲ್ ಸಬ್ಜೆಕ್ಟು ಅದು ತಾನಾಗೆ ಬಂದಿರುತ್ತೆ. ನೆಕ್ಸ್ಟ್ ನೀವು ಯಾವ ಮಾಧ್ಯಮದಲ್ಲಿ ಪರೀಕ್ಷೆನ ಬರೀಬೇಕು ಅಂದ್ಕೊಂಡಿರಲ್ಲ ಆ ಮಾಧ್ಯಮವನ್ನು ಸೆಲೆಕ್ಟ್ ಮಾಡ್ಕೊಂಡು ಕನ್ನಡ ಇದ್ದರೆ ಕನ್ನಡ, ಹಿಂದಿ ಇದ್ದರೆ ಹಿಂದಿ, ನಿಮ್ಗೆ ಯಾವುದು ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಂಡ ನಂತರ ಮಾಹಿತಿಯನ್ನು ಸೇವ್ ಮಾಡಿ. ಸೇವ್ ಮಾಡಿದ ತಕ್ಷಣ ಡಾಟಾ ಸೇವ್ಡ್ ಸಕ್ಸಸ್ಫುಲ್ಲಿ ಅಂತ ಬರುತ್ತೆ. ನೆಕ್ಸ್ಟ್ ನೀವು ಫೋಟೋ ಆ್ಯಂಡ್ ಸೈನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾಗಿರ್ತಕ್ಕಂಥ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಫೋಟೋ ಚೂಸ್ ಫೈಲ್ ಅಂತಿದೆ. ನೆಕ್ಸ್ಟ್ ಅಪ್ಲೋಡ್ ಮಾಡಬೇಕು. ಇನ್ನು ಜೊತೆಗೆ ಸಿಗ್ನೇಚರು ಅಪ್ಲೋಡ್ ಅಂತಿದೆ. ಇಲ್ಲಿ ಫೋಟೋ 50 ಕೆಬಿಗಿಂತ ಕೆಳಗಿರಬೇಕು, ಸಿಗ್ನೇಚರು 40 ಕೆಬಿಗಿಂತ ಕೆಳಗಿರಬೇಕು ಸ್ನೇಹಿತರೆ. ಈಗ ನೀವು ಫೈಲನ್ನು ಚೂಸ್ ಮಾಡಿದ ನಂತರ ಅಪ್ಲೋಡ್ ಮಾಡಿ, ಜೊತೆಗೆ ಸಿಗ್ನೇಚರನ್ನು ಚೂಸ್ ಮಾಡಿ ಅಪ್ಲೋಡ್ ಮಾಡಿ. ಫೋಟೋ ಮತ್ತು ಸೈನನ್ನು ಅಪ್ಲೋಡ್ ಮಾಡಿದ ನಂತರದಲ್ಲಿ ನೆಕ್ಸ್ಟ್ ನೀವು ಡಿಕ್ಲರೇಷನ್ ಮೇಲೆ ಕ್ಲಿಕ್ ಮಾಡಿ. ಡಿಕ್ಲರೇಷನ್ ಈ ರೀತಿಯಾಗಿ ಬರುತ್ತೆ. ಇದನ್ನೆಲ್ಲ ಓದ್ಕೊಂಡ ನಂತರದಲ್ಲಿ ಇಲ್ಲಿ ಟಿಕ್ ಮಾರ್ಕ್ ಇದನ್ನು ಟಿಕ್ ಮಾಡಿಕೊಂಡು ಸಬ್ಮಿಟ್ ಕೊಡಿ. ಸಬ್ಮಿಟ್ ಮಾಡಿದ ತಕ್ಷಣ ನಿಮಗೆ ನೆಕ್ಸ್ಟು ಪೇಮೆಂಟ್ ಆಪ್ಷನಿಗೆ ಹೋಗಿ ಪೇಮೆಂಟನ್ನು ನೀವು ಆನ್ಲೈನ್ ಮೂಲಕ ಆದರೂ ಕೂಡ ನೀವು ಮಾಡ್ಬೋದು, ಅಥವಾ ಚಲನನ್ನು ಜನ್ರೇಟ್ ಮಾಡಿಕೊಂಡು ಬ್ಯಾಂಕಲ್ಲಾದರೂ ತುಂಬೋದು. ನೆಕ್ಸ್ಟ್ ನಿಮಗೆ ಪೇಮೆಂಟ್ ಸಕ್ಸಸ್ಫುಲ್ ಆದಮೇಲೆ ಪ್ರಿಂಟೌಟ್ ಬರುತ್ತೆ. ಪ್ರಿಂಟೌಟನ್ನು ತೆಗೆದುಕೊಳ್ಳಿ, ಅದನ್ನು ಸೇವ್ ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ.